ವಿವಿಧ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಜಿಲ್ಲಾ ಗೌರವಾಧ್ಯಕ್ಷರಂತ ಅಬ್ದುಲ್ ಶುಕೂರ್ ಅವರು, ಜಿಲ್ಲಾಧ್ಯಕ್ಷರಂತ ಕೃಷ್ಣೇಗೌಡರು, ರಾಜ್ಯ ಸಮಿತಿಯ ಮುಖಂಡರಾದಂಥ ಪೆಂಜಳ್ಳಿ ನಾಗರಾಜೇಗೌಡರು, ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಯುವ ಸೇನೆ ಅಧ್ಯಕ್ಷರಾದಂಥ ರಫೀಕ್ ಅವರು, ನಮ್ಮ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಅಧ್ಯಕ್ಷರು ನಮ್ಮ ಚಿಕ್ಕನಂಜೂರವರು, ಪ್ರಧಾನ ಕಾರ್ಯದರ್ಶಿ ರಾಮೇಗೌಡರು, ಮತ್ತು ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರಾದಂಥ ಅಜಿತ್ರವರು, ನಮ್ಮ ಹುಣಸೂರು ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದಂಥ ಸೀತಾ ಲಿಂಗರಾಜ್ರವರು, ಯೋಗೇಶ್ ಅವರು ಪಿರಿಯಾಪಟ್ಟಣ, ಲೋಕೇಶ್ವರವರು, ನಮ್ಮ ಶೇಖರ್ ಅವರು ಪಿರಿಯಾಪಟ್ಟಣ, ನಮ್ಮ ಬಿಳಿಕೆರೆ ಸೋಮು ಅವರವರು ಪಿರಿಯಾಪಟ್ಟಣ ಯುವ ಪದಾಧಿಕಾರಿಗಳು, ನಮ್ಮ ಬಿಳಿಕೆರೆ ಗ್ರಾಮದ ಹೋಬಳಿಯ ಅಧ್ಯಕ್ಷರಾದಂಥ ಜಯಲಕ್ಷ್ಮಿ ಅವರು, ಶಿವರಾಜ್ರವರು, ಪ್ರಕಾಶ್ ಅವರು ಉಯ್ಗೊಂಡಳ್ಳಿ, ದೇವಪ್ಪನವರು, ಎಲ್ಲರೂ ಒಟ್ಟುಗೂಡಿ ಇವತ್ತು ವಿವಿಧ ಪರ ಸಂಘಟನೆಗಳು ಒಟ್ಟುಗೂಡಿ ಏಕೀಕರಣ ಮಾಡಬೇಕು ಅಂತೇಳಿ ಒಂದು ನಿರ್ಣಯವನ್ನು ಕೈಗೊಂಡಿದ್ದೀವಿ. ಹಾಗೆ ದಿನಾಂಕ 23/10 11/2025ನೇ ಭಾನುವಾರ ಪಿರಿಯಾಪಟ್ಟಣ ತಾಲೂಕಿನಲ್ಲಿ
ಪಿರಿಯಾಪಟ್ಟಣ ತಾಲೂಕು
ಐಬಿಯಲ್ಲಿ ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭ ಮತ್ತು ರೈತರ ಸಮಸ್ಯೆಗಳ ಅಹವಾಲು, ಇತರ ವಿಚಾರಗಳ ಬಗ್ಗೆ ಸಭೆಯನ್ನು ಸಹ ಏರ್ಪಡಿಸಿದ್ದೀವಿ. ಈ ಸಭೆಯ ಉದ್ದೇಶ ರೈತ ಸಂಘಟನೆಯನ್ನು ಸಂಘಟನೆ ಮಾಡ್ತಕ್ಕಂಥದ್ದು, ವಿವಿಧ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಮತ್ತು ರೈತ ಸಂಘಟನೆಗಳನ್ನು ಒಗ್ಗೂಡಿಸಿ ಏಕೀಕರಣ ಮಾಡ್ತಕ್ಕಂಥ ಒಂದು ಸಭೆಯನ್ನು ಏರ್ಪಡಿಸ್ತಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹಿಸಿ ಆಗಮಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಆದರೆ ಒಂದು ವಿಷಯ, ಇವತ್ತು ಹುಣಸೂರು ತಾಲೂಕು, ಪಿರಿಯಾಪಟ್ಟಣ ತಾಲೂಕು, ಕೋಟೆ, ಕ್ಯಾರನಗರದಲ್ಲಿ ಯಥೇಚ್ಛವಾಗಿ ಬೆಳೀತಕ್ಕಂಥ ತಂಬಾಕು ಇವತ್ತು ತಂಬಾಕು ದರ ಇವತ್ತು ಕುಸಿತ ಐತೆ. ಇವತ್ತು ಪಕ್ಕದ ರಾಜ್ಯದ ಆಂಧ್ರ ಪ್ರದೇಶದಲ್ಲಿ 450 ಕೊಡ್ತಕ್ಕಂಥ 455 ಟಾಪ್ ರೇಟ್ ಇದೆ. 455 ರೂಪಾಯಿ ಟಾಪ್ ರೇಟ್ ಕೊಡ್ತಕ್ಕಂಥ ಕಂಪ್ನಿಗಳು ಇವತ್ತು ಕಟ್ಟೆಮೋಡಿ ಪ್ಲಾಟ್ಫಾರ್ಮ್ ಇರ್ಬೋದು, ಪಿರಿಯಾಪಟ್ಟಣ ಕಗ್ಗುಂಡಿ ಇರ್ಬೋದು, ಕಂಪ್ಲಾಪುರ ಇರ್ಬೋದು, ನಮ್ಮ ಕೋಟೆಯಲ್ಲಿ ಇರ್ಬೋದು, ರಾಮನಾಥಪುರ ಇರ್ಬೋದು.